Gadag ಜಿಲ್ಲೆ ಮುಂಡರಗಿ ತಾಲೂಕಿನ ತುಂಗಭದ್ರಾ ನದಿ ಕಲುಷಿತ ಹಿನ್ನೆಲೆ NKS TV4 ನ್ಯೂಸ್ನಲ್ಲಿ ವಿಸ್ತೃತ ವರದಿ ಪ್ರಸಾರ. ವರದಿ ಬೆನ್ನಲ್ಲೇ ಅಧಿಕಾರಿಗಳು ಅಲರ್ಟ್. ಜಲ ಮತ್ತು ವಾಯು ಮಾಲಿನ್ಯ ಮಂಡಳಿ ಅಧಿಕಾರಿಗಳಿಂದ ಪರಿಶೀಲನೆ. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಕೊರ್ಲಹಳ್ಳಿ, ಗಂಗಾಪುರ, ಹಸಿರನಹಳ್ಳಿ ಗ್ರಾಮಗಳ ಬಳಿ ವಿಸಿಟ್. ತುಂಗಭದ್ರಾ ನದಿಯ ನೀರು ಹಸಿರು ಬಣ್ಣಕ್ಕೆ ಬದಲಾವಣೆ. ಗದಗ ಜಿಲ್ಲಾ ಜಲ ಮತ್ತು ವಾಯು ಮಾಲಿನ್ಯ ಮಂಡಳಿ ಅಧಿಕಾರಿಗಳಿಂದ ಪರಿಶೀಲನೆ. ತಹಸೀಲ್ದಾರ್ ಯರಿಸ್ವಾಮಿ ಸೇರಿದಂತೆ ಹಲವು ಅಧಿಕಾರಿಗಳಿಂದ ನೀರು ಪರಿಶೀಲನೆ. ಹಸಿರು ನೀರನ್ನ ಸಂಗ್ರಹಣೆ ಮಾಡಿದ ಅಧಿಕಾರಿಗಳು, ನೀರನ್ನ ಟೆಸ್ಟ್ ಮಾಡಲು ಕಳಿಸುತ್ತಿರುವ ಅಧಿಕಾರಿಗಳು. Arjun Hosmani, NKS TV4 news, Mundargi.
ಅಧಿಕಾರಿಗಳು ಜಗದೀಶ್ IH ಸಾಹೇಬರ ಡೈರೆಕ್ಷನ್ ಮೇಲೆ ಇವತ್ತು ಬಂದು ಇಲ್ಲಿ ತುಂಗಭದ್ರಾ ರಿವರ್ ಸುತ್ತಮುತ್ತಲು ಗ್ರೀನ್ ಕಲರ್ ಆಗಿದೆ ಅಂತ ಹೇಳಿ, ಅಂದ್ರೆ ಹಸಿರು ಕಲರ್ ಆಗಿದೆ ಅಂತ ಕಂಪ್ಲೇಂಟ್ ಬಂದಿರೋದ್ರಿಂದ ಇವತ್ತು ಬಂದು ಇಲ್ಲಿ ವಿಸಿಟ್ ಮಾಡಿ ಕೊರಳಲ್ಲಿ ಪಂಪ್ ಸೆಟ್ ಏನಿದೆ ಅಲ್ಲಿ 2 ಸ್ಯಾಂಪಲ್ ತೊಗೊಂಡಿದ್ದೀವಿ. ಅದರಲ್ಲಿ ಒಂದು ಸ್ಯಾಂಪಲು ನಾವು ಡ್ರಿಂಕಿಂಗ್ ವಾಟರ್ ಪ್ಯಾರಾಮೀಟರ್ಸ್ ಅಂತ ಟೆಸ್ಟ್ ಮಾಡ್ತೀವಿ, ಅದು ಕುಡಿಯೋಕ್ಕೆ ಸೂಕ್ತ ಇದೆ ಇಲ್ಲ ಅಂತ ಹೇಳಿ ನೋಡ್ತೀವಿ. ಅದು ಬಿಟ್ಟರೆ ಇನ್ನೊಂದು ಸ್ಯಾಂಪಲು ರಾಸಾಯನಿಕ ಫರ್ಟಿಲೈಸರ್ ಪೆಸ್ಟಿಸೈಡ್ ಕಂಟೆಂಟ್ ಏನಾದರೂ ಇದೆಯೋ ಏನೋ ಅಂತ ಹೇಳಿ ಅದನ್ನು ಚೆಕ್ ಮಾಡೋಕ್ಕೆ 2 ಸ್ಯಾಂಪಲ್ ತೊಗೊಂಡಿದ್ದೀವಿ. ಅದು ಬಿಟ್ಟರೆ ಗಂಗಾಪುರ ವಿಲೇಜಲ್ಲಿ ಅಲ್ಲಿ ಏನು ನಾಟಿ ಮಾಡಿದಾರಲ್ಲ ರೈಸ್ ಪ್ಯಾಡಿ ಏರಿಯಲ್ಲಿ, ಅಲ್ಲೂ ಸೇಮ್ ಅದೇ ಥರ 2 ಸ್ಯಾಂಪಲ್ ತೊಗೊಂಡಿದ್ದೀವಿ. ಒಂದು river drinking water parameter test ಮಾಡಲಿಕ್ಕೆ, ಆಮೇಲೆ ಇನ್ನೊಂದು ಫರ್ಟಿಲೈಸರ್ ಪೆಸ್ಟಿಸೈಡ್ ಕಂಟೆಂಟ್ ಇದೆ ಇಲ್ಲ ಅಂಥೇಳಿ ಚೆಕ್ ಮಾಡೋಕ್ಕೆ ಸ್ಯಾಂಪಲ್ ತೊಗೊಂಡಿದ್ದೀವಿ. ಇವತ್ತು ನಾವು ಸ್ಯಾಂಪಲ್ ಅದನ್ನು ನಮ್ಮ ರೀಜನಲ್ ಆಫೀಸ್ ಲ್ಯಾಬ್ರೇಟ್ರಿ ಇದೆ ಧಾರವಾಡಲ್ಲಿ, ಅಲ್ಲಿ ಅನಲೈಸ್ ಮಾಡೋಕ್ಕೆ ಕೊಡ್ತೀವಿ. 2 ಡೇಸಲ್ಲಿ ಅದು ರಿಪೋರ್ಟ್ ಬರುತ್ತೆ. ರಿಪೋರ್ಟ್ ಬಂದಮೇಲೆ ಅದರಲ್ಲಿ ಏನೇನು ಕ್ಯಾರೆಕ್ಟರಿಸ್ಟಿಕ್ಸ್ ಇದೆ ಇಲ್ಲೋ, whether the water is fit for drinking or not ಅಂತ ಹೇಳಿ ನಾವು ಅನಲೈಸ್ ಮಾಡಿ ಏನಾದರೂ ನೆಕ್ಸ್ಟ್ ಕ್ರಮ ಏನಿದೆ ಅದನ್ನು ತೊಗೋಬೋದು. ಏನು ಪಾಚಿ ಆಗಿದೆ ಅಂತಂದರೆ ಅದು ಕುಡಿಲಿಕ್ಕೆ ಬರೋದಿಲ್ಲ ರೀ. ಆದರೆ ಈಗ ಭಾಳ ಅದ್ರ ಜೊತೆ ನೀವು ಏನಾದರೂ ಸ್ಕಿನ್ ಕಾಂಟ್ಯಾಕ್ಟ್ ಅದು ಆಯ್ತಂದ್ರೆ ತುರ್ಕೆ ಬರೋದು ಎಲ್ಲ ಆಕ್ಕೈತಿ. ಬಟ್ ಅದು ಸೈಂಟಿಫಿಕ್ ರೀಸನ್ ಏನಿದೆ ಅನ್ನೋದು ಅನಲೈಸ್ ಮಾಡಿದಾಗನೇ ಗುರ್ತಾಗೋದು ಪಾಚಿ ಯಾಕಾಗಿದೆ ಅಂತ. ಈಗ ಕಾಮನ್ ಆಗಿ ಪಾಚಿ ಎದಕ್ಕಾಗಿದೆ ಅಂತಂದರೆ ಒಂದು ಸರ್ಫೇಸ್ ವಾಟರ್ ರನ್ ಆಫ್ ಅಂತ ಬರುತ್ತೆ. ಈಗೇನು ನೀವು ಗದ್ದೆಗದು ಎಲ್ಲ ನಾವು ಏನು ಫರ್ಟಿಲೈಸರ್ ಪೆಸ್ಟಿಸೈಡ್ ಹೊಡಿತೀವಲ್ಲ, ಅದೇನಾದರೂ ಸರ್ಫೇಸ್ ವಾಟರ್ ಕಾಂಟ್ಯಾಕ್ಟ್ ಆಗಿ ರನ್ ಆಫ್ ಆಗಿ ಅದು ನದಿಗೆ ಏನಾರ ಹರಿತಂದ್ರೆ ಅದಕ್ಕೂ ಪಾಚಿ ಆಗುತ್ತೆ, ಪಾಚಿ ಹೊಂಡಗಳು ಅಂತ ಆಗ್ತಾವೆ. ಅದು ಬಿಟ್ರೆ ನೆಕ್ಸ್ಟ್ ಇರೋದು ಅಂತಂದ್ರೆ ಈಗ ನಿಮ್ಮದು ಇದು ರೀ, ಯಾವುದು ಈಗೇನಾದರೂ ಈ ಕಲ್ಲು ಇದು ರೀ ಸೀವೇಜ್ ವಾಟರ್ ಅಂತ ಬರುತ್ತೆ ರೀ, ಚರಂಡಿ ನೀರು ಅಂತ ಹೇಳಿ, ಅದು ಏನಾದರೂ ಈ ನದಿಗೆ ಸೇರಕತ್ತಿತ್ತು ಅಂತಂದ್ರೆ ಅದಕ್ಕೂ ಬರೋ ಪಾಸಿಬಿಲಿಟಿ ಇರುತ್ತೆ ರೀ. ಎರಡೇ ಪಾಸಿಬಿಲಿಟಿ ಇರೋದು ರೀ ಪಾಚಿ ಆಗೋದ್ರಿಂದ. ಇವತ್ತು ನಾವು ನಮ್ಮ ರೀಜನಲ್ ಲ್ಯಾಬ್ರೇಟ್ರಿಗೆ ಕೊಡ್ತೀವಿ ರೀ. ನಾಳೆ ನಾಡಿದ್ದ 2 ಸ್ಯಾಂಪಲ್ಸ್ 2 ಇದಾವಲ್ಲ ರೀ, ಟೋಟಲ್ 4 ಸ್ಯಾಂಪಲ್ ಇದಾವೆ. ಅನಲೈಸ್ ಮಾಡೋಕೆ ಟೈಮ್ ಆಗುತ್ತೆ. 2 ಡೇಸಲ್ಲಿ ಏನು ಅನ್ನೋದು ರಿಪೋರ್ಟು ಗೊತ್ತಾಗುತ್ತೆ.
ಅಂದ್ರೆ ಕುಡಿಯೋಕ್ಕಂತೂ ಯೋಗ್ಯ ಇರುವುದಿಲ್ಲ. ಅದು ಸೌಂಡ್ ಕಾಮನ್ ಸೆನ್ಸ್ ಇರೋದು, ಕುಡಿಲಿಕ್ಕೆ ಬರುವುದಿಲ್ಲ. ಬಟ್ ಇದು ಆಲ್ಗೆ ಗ್ರೋತ್ ಎದಕ್ಕಾಗಿದೆ ಅಂಥೇಳಿ ಸ್ಪೆಸಿಫಿಕ್ ಆಗಿ ಪ್ಯಾರಾಮೀಟರ್ಸ್ ಇರ್ತವೆ, ಅದನ್ನು ನೋಡಿದ್ರೆ ನಾವು ಹೇಳ್ಬೋದು. ಈ ಡ್ರಿಂಕಿಂಗ್ ವಾಟರ್ ಪ್ಯಾರಾಮೀಟರ್ಸ್ ಅಂತ ಹೇಳಿ ಬರ್ತೈತೆ ರೀ. ಅದ್ರಾಗ pH, odour, TDS, TSS ಅವೆಲ್ಲ ಬರ್ತಾವೆ. ಅವು ಪ್ಯಾರಾಮೀಟರ್ಸ್ ವಿತಿನ್ the limit ಇದೆಯೋ ಇಲ್ಲವೋ ಅಂತೇಳಿ ನಾವು ಅದನ್ನು ಅನಲೈಸ್ ಮಾಡಬೇಕು ಫಸ್ಟ್. ಅನಲೈಸ್ ಮಾಡಿ ರಿಪೋರ್ಟ್ ಬಂದಮೇಲೆ ನಾವು ಏನು ಮಾಡ್ಬೋದು ಅಂತ ಮುಂದೆ ವಿಚಾರ ಮಾಡ್ಬೋದು. ನನ್ನ ಹೆಸರು ವಿಕಾಸ್ ಪಿ ಪಟ್ಟಣಶೆಟ್ಟಿ ಅಂತ. ನಮ್ಮ ಪರಿಸರ ಅಧಿಕಾರಿಯವರು ಡೈರೆಕ್ಷನ್ ಮೇಲೆ ಇಲ್ಲಿ ಬಂದು ಇವತ್ತು ಇನ್ಸ್ಪೆಕ್ಷನ್ ಮಾಡಿ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿಕೊಂಡು ಅದನ್ನು ಇವತ್ತು ನಾವು ನಮ್ಮ ರೀಜನಲ್ ಲ್ಯಾಬ್ರೇಟ್ರಿಗೆ ಕೊಟ್ಟು 2 ಡೇಸಲ್ಲಿ ಅನಲೈಸ್ ಮಾಡಿ ಏನು ಅನ್ನೋದು ರಿಪೋರ್ಟನ್ನು, ವರದಿಯನ್ನು ಕೊಡ್ತೀವಿ.
ಓಕೆ.